ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇವತ್ತು ಬೆಳಿಗ್ಗೆ ಇದೊಂದು ಆಘಾತಕರ ಸುದ್ದಿ ನನಗೆ. ಉಮೇಶ್ ಕತ್ತಿ, ಸಚಿವ ಉಮೇಶ್ ಕತ್ತಿ ನಿಧನರಾಗಿದ್ದಾರೆ. ಈ ಬೆಳಗು ಕುಳಿತು ನಾನು ಯೋಚನೆ ಮಾಡ್ತಿದ್ದೆ. ನಾನು ಉಮೇಶ್ ಕತ್ತಿ ಅವರನ್ನು ನೋಡಿದ್ದು 80ರ ದಶಕದಲ್ಲಿ. ಆಗ ನಾನು ಬೆಳಗಾವಿ ಕಾಲೇಜಿನಲ್ಲಿ ಓದ್ತಾ ಇದ್ದೆ. ಊರಿಂದ ನನ್ನನ್ನು ಬೆಳಗಾವಿಗೆ ಕಳಿಸಲಾಗಿತ್ತು. ನಮ್ಮಪ್ಪ ಬೆಳಗಾವಿ ಕಾಲೇಜಿನಲ್ಲಿ ಓದಪ್ಪ ಅಂತೇಳಿ. ಊರಿನಲ್ಲಿದ್ದರೆ ಓದ್ತಿರಲಿಲ್ಲ, ತರಲೆಗಳು, ಇನ್ನೊಂದು ಗಲಾಟೆ, ಇಂಥದ್ರಲ್ಲಿ ನಿರತನಾಗಿದ್ದವನು. ಪ್ರತಿಭಟನೆಗಳು, ಹೋರಾಟಗಳು, ಹೀಗೆ ಕಾಲೇಜು ದಿನಗಳಲ್ಲೇ ನನ್ನ ಈ ಒಂದು ಹೋರಾಟದ ಬದುಕು ಪ್ರಾರಂಭ ಆಗಿತ್ತು. ಹೀಗಾಗಿ ಬೆಳಗಾವಿಗೆ ಹೋದರೆ ಇವನು ಸ್ವಲ್ಪ ಸರಿಯಾಗ್ಬೋದು ಅಂದ್ಕೊಂಡಿದ್ರು ನನ್ನಪ್ಪ. ಬೆಳಗಾವಿ ಗೋಗಟೆ ಕಾಲೇಜಿನ ಪ್ರಿನ್ಸಿಪಾಲ್ ಆಗಿದ್ದವರು DA Hegde ಅಂತ, ಅವರು ನಮ್ಮ ಅಪ್ಪನ ಸ್ನೇಹಿತರು. ನನ್ನ ಹುಡುಗನನ್ನು ಕಳಿಸ್ತಿದ್ದೀನಿ, ಮಗನನ್ನು, ಅವನ ಮೇಲೆ ಸ್ವಲ್ಪ ಲಕ್ಷ್ಯ ಇಟ್ಟಿರಿ ಅಂತ ಕಳಿಸಿದ್ರು. ಆಗ ನಾನು ಕಾಂಗ್ರೆಸ್ ಬಗ್ಗೆ ನನಗೆ ಅಪಾರವಾದ ಸಿಟ್ಟು ಇದ್ದ ಸಂದರ್ಭ. ಯಾಕೆಂದರೆ ತುರ್ತು ಪರಿಸ್ಥಿತಿಯ ದಿನಗಳೇನಿವೆ, ಆಗ ನಾನು ಶಾಲಾ ವಿದ್ಯಾರ್ಥಿ, ನನಗದರ ನೆನಪಿತ್ತು. ಆದ್ದರಿಂದ ಕಾಂಗ್ರೆಸ್ಸು, ಇಂದಿರಾ ಗಾಂಧಿ ಹೆಸರು ಹೇಳಿದರೆ ನನಗೆ ಆ ದಿನಗಳಲ್ಲಿ ಆಗ್ತಿರಲಿಲ್ಲ. ಹೀಗಾಗಿ ಬೆಳಗಾವಿಗೆ ಕಳಿಸಿದ್ರು. ಬೆಳಗಾವಿಗೆ ಹೋದ ಮೇಲೂ ಕೂಡ ನಾನು ಕಾಲೇಜ್ ದಿನಗಳಲ್ಲಿ ಜನತಾ ಪರಿವಾರ ನನಗೆ ಹೆಚ್ಚು ಇಷ್ಟ ಆಗ್ತಾ ಇತ್ತು. ಜನತಾ ಪರಿವಾರದ ನಾಯಕರುಗಳನ್ನು ನೋಡೋದಕ್ಕೆ ನಾನು ಆಗ ಹೋಗ್ತಾ ಇದ್ದೆ. ಆಗ ಬೆಳಗಾವಿಯಲ್ಲಿ ಜನತಾ ಪರಿವಾರವನ್ನು ಕಟ್ಟಿದವರಲ್ಲಿ ವಿಶ್ವನಾಥ್ ಕತ್ತಿಯವರು ಒಬ್ಬರು. ವಿಶ್ವನಾಥ್ ಕತ್ತಿ ಈ ಉಮೇಶ್ ಕತ್ತಿಯವರ ತಂದೆ. ಹಾಗೆ AB Patil ಅವರ ತಂದೆ ಕೂಡ ಇದ್ದರು. ಅವರದ್ದು ಅಲ್ಲಿ ಸಕ್ಕರೆಯ ರಾಜಕಾರಣ. ಸೊ ಹೆಗಡೆ ಮತ್ತು ರಾಮಕೃಷ್ಣ ಹೆಗಡೆಯವರು ಹಾಗೂ Devegowda ರು ಬಂದರೆ ಬೆಳಗಾವಿಯ ಸನ್ಮಾನ್ ಹೋಟ್ಲಲ್ಲಿ ಉಳ್ಕೊತಿದ್ರು. ನಾವು ನಮ್ಮ ಕಾಲೇಜಿಗೆ ಚಕ್ಕರ್ ಹೊಡೆದು ಸನ್ಮಾನ್ ಹೋಟೆಲ್ಗೆ ಹೋಗಿ ನೋಡೋದಕ್ಕೆ, ಈ ಇಬ್ಬರು ನಾಯಕರನ್ನ ನೋಡೋದಕ್ಕಾಯ್ತು. ಆಗ ನನಗೆ ಉಮೇಶ್ ಕತ್ತಿ ಮೊದಲ ಬಾರಿಗೆ ನಾನು ಅವ್ರನ್ನ ನೋಡಿದ್ದು, ಪರಿಚಯ ಆಗಿದ್ದು. ಉಮೇಶ್ ಕತ್ತಿ ಅದಾದ ಮೇಲೆ ನಾನು ಸತತವಾಗಿ ಅವರು ನನಗೆ ಸಂಪರ್ಕ ಆಯಿತು. ಅವರು ನನ್ನನ್ನು ಏಕವಚನದಲ್ಲಿ ಕರೆಯುವಷ್ಟು ಹತ್ತಿರ ಆಗಿದ್ದರು. ಏನೋ ಭಟ ಅಂತ.
ಅದಾದ ಮೇಲೆ ಹಲವು ಬಾರಿ ನಾನು ಅವರನ್ನು ಭೇಟಿ ಮಾಡಿದ್ದೇನೆ ಪತ್ರಿಕೋದ್ಯಮಕ್ಕೆ ಬಂದ ಮೇಲೂ ಕೂಡ. ವೈಯಕ್ತಿಕ ಸ್ನೇಹ ಏನಿದೆ, ಅವರು ವೈಯಕ್ತಿಕ ಸ್ನೇಹಕ್ಕೆ ಅವರು ಭಾಳ ಹೆಸರುವಾಸಿ. ಆ ಸ್ನೇಹವನ್ನು ಅವರು ಮೇಂಟೈನ್ ಮಾಡ್ಕೊಂಡು ಬರ್ತಿದ್ರು. ನಾನು ಚುನಾವಣಾ ಸಂದರ್ಭದಲ್ಲಿ ಬೆಳಗಾವಿಗೆ ಹೋದಾಗ ಚುನಾವಣಾ ಸಮೀಕ್ಷೆಗಳಿಗಾಗಿ ಬೇರೆ ಬೇರೆ ಕಾರಣಗಳಿಗಾಗಿ ಹುಕ್ಕೇರಿಯಲ್ಲಿ ಉಮೇಶ್ ಕತ್ತಿ ಇದ್ದರೆ ಅವರನ್ನು ನೋಡಿ, ಅಂದರೆ ಅವರ ಮನಸ್ಸಿನಲ್ಲಿ ಕಲ್ಮಶ ಇರಲಿಲ್ಲ ಅಂತ ನನಗೆ ಅನಿಸುತ್ತೆ. ಆದರೆ ಅವರು ಆಡುತ್ತಿದ್ದ ಮಾತುಗಳು ಕೆಲವು ಇದೆಯಲ್ಲ, ಅದು ನನಗೆ ಇವತ್ತು ಬೆಳಗ್ಗೆ ಕಾಣ್ತಾ ಇದೆ. ಒಂದು ಸಲ ಅವರು ಊಟಕ್ಕೆ ಕರೆದ್ರು, ಹಲವು ಬಾರಿ ಅವ್ರ ಮನೆ ಊಟಕ್ಕೆ ಹೋಗಿದ್ದೇನೆ. ಕೊನೆಗೆ ಅವ್ರ ಮನೆ ಊಟಕ್ಕೆ ಹೋಗೋದು ನನಗೆ ಭಯವನ್ನು ಉಂಟು ಮಾಡ್ತಾ ಇತ್ತು. ಯಾಕೆಂದರೆ ಆ ಊಟ ಬೆಳಗಿನ ಜಾವದವರೆಗೆ ನಡೀತಾ ಇತ್ತು. ಊಟ, ತೀರ್ಥಪಾನ ಎಲ್ಲವೂ ಹಾಗೇನೆ, ಒಂದು ವೈಭವ. ಉತ್ತರ ಕರ್ನಾಟಕದ ಅಡುಗೆಯನ್ನು ಅದ್ಭುತವಾಗಿ ಮಾಡಿಸ್ತಿದ್ರು. ಒಂದೆರಡು ಬಗೆಯಲ್ಲ ಕಂಡು, ಹಲವು ಬಗೆಯ ಆಹಾರಗಳನ್ನು ರೆಡಿ ಮಾಡಿ ಇಡ್ತಿದ್ರು ಊಟ. ಸೊ ಎಲ್ಲವೂ ಮುಗಿದು ಊಟ ಮಾಡುವ ಹೊತ್ತಿಗೆ ಬೆಳಗಿನ ಜಾವ ಆಗ್ಬಿಡ್ತಿತ್ತು. ಹೀಗಾಗಿ ಕೊನೆ ಕೊನೆಗೆ ಬೇಡಪ್ಪ, ಅಯ್ಯೋ ಈ ಉಮೇಶ್ ಕತ್ತಿ ಕಟ್ಕೊಬಿಟ್ರೆ ರಾತ್ರಿ ಎಲ್ಲ ಕಳೆದು ಬಿಡ್ತಾರೆ. ಆಗ ಅವರು ಹೇಳಿದ ಒಂದು ಮಾತು ನನ್ನ ಹತ್ರ, ಏ ಭಟ್ಟ ನೋಡೋ, ನಮ್ಮ ಕುಟುಂಬದಲ್ಲಿ ಯಾರು ನಮ್ಮ ಅಪ್ಪ ಎಲ್ಲರೂ 59ರಿಂದ 60-61 ವರ್ಷ ಒಳಗಡೆ ಹೋಗ್ಬಿಟ್ಟಿದ್ದಾರೆ, ನಾನು ಏನಾದರೂ ಒಳಗಡೆ ಹೋಗ್ಬಿಡ್ತೀನಿ. ಆ ಮಾತು ಈ ಬೆಳಗು ನನಗೆ ನೆನಪಾಯಿತು. ಹಾಗೆಯೇ ನಿನ್ನೆ ನನಗೆ ನೆನಪಾಯ್ತು, ಅವರು ತೀರಿಕೊಂಡ ನಂತರ ಅಯ್ಯೋ ಅವರು ಹೇಳಿದ ಮಾತು ಸತ್ಯ ಆಗೋಯ್ತಲ್ಲ ಅನ್ನೋ ಬೇಸರ. ಅವರು ನೇರ ಮಾತಿನ ಮನುಷ್ಯ. ಹಲವು ಸಂದರ್ಭದಲ್ಲಿ ಅವರು ವಿವಾದಗಳನ್ನು ಸೃಷ್ಟಿಸಿದರು. ಹೆಗಡೆ ಸಂಪುಟದಲ್ಲಿ ಅವರು ನನಗೆ ನೆನಪಿರುವ ಹಾಗೆ ಅವರು ಸಕ್ಕರೆ ಸಚಿವರಾಗಿ ಕೆಲಸ ಮಾಡಿದರು. ಹೆಗಡೆಗೆ ಆಪ್ತರಾಗಿದ್ದರು. Devegowda ರ ಬಗ್ಗೆ ಅವರು ಜೋಕ್ ಮಾಡೋದಂಥದ್ದು ಭಾಳ ಸಂದರ್ಭದಲ್ಲಿ ನಾನು ಕೇಳಿದ್ದೆ. ಅಯ್ಯೋ ಈ ಗೌಡರ ಸಹವಾಸ ಸಾಕಪ್ಪ ಅಂತ ಅವರು. ಅದ್ರ ಜೊತೆಗೆ ನನ್ನ ಹತ್ರ ಬಂದ್ಬಿಟ್ಟು, ನೀನು ಗೌಡ್ರ ಕೈಲಿ ಸಿಕ್ಕಾಕೊಂಡಿಲ್ಲೋ ಅಂತಂದ್ರು. ಗೌಡ್ರ ಕೈಲಿ ಸಿಕ್ಕಾಕೊಂಡು ಅಂತಂದರೆ ನಾನು ಮದುವೆಯಾದ ಗೌಡ್ರ ಹುಡುಗಿಯ ಬಗ್ಗೆ. ಸೊ ಅದನ್ನು ಪ್ರಸ್ತಾಪ ಮಾಡಿಬಿಟ್ಟು ಆಗಾಗ ಜೋಕ್ ಮಾಡಿದೆ. ವೀಕೆಂಡಿಗೆ ಅವ್ರು ಯೂಸ್ವಲಿ ಬೆಳಗಾವಿ ಹೋಗ್ತಿದ್ರು. ಆವಾಗ ಏ ಭಟ ಊರಿಗೆ ಹೋಗಿ ಬರ್ತೀನೋ, ಸ್ವಲ್ಪ ಆಯಿಲ್ ಚೇಂಜ್ ಮಾಡಬೇಕು ಅಂತಿದ್ರು. ಅವರ ಭಾಷೆನೇ ಹಾಗೆ, ಅವರು ನೇರವಂತಿಕೆಯ ಮನುಷ್ಯ. ಹಾಗೆಯೇ ರಾಜಕೀಯ ಚಾಣಾಕ್ಷತನ. ಅವರು ಇತ್ತೀಚೆಗೆ ಉತ್ತರ ಕರ್ನಾಟಕಕ್ಕೆ ಪ್ರತ್ಯೇಕ ರಾಜ್ಯ ಆಗಬೇಕು ಅನ್ನುವ ಮಾತನ್ನು ಆಡಿದರು.
ಉತ್ತರ ಕರ್ನಾಟಕಕ್ಕಾಗುತ್ತಿರುವ ತಾರತಮ್ಯದ ಬಗ್ಗೆ ಕತ್ತಿ ಹಲವು ಸಂದರ್ಭದಲ್ಲಿ ಮಾತನಾಡಿದ್ರು. ಅದೊಂದು ರಾಜಕೀಯ ಅಸ್ತ್ರ ಆಗಿತ್ತೆ ಅಥವಾ ನಿಜವಾಗಿ ಉತ್ತರ ಕರ್ನಾಟಕಕ್ಕೆ ಪ್ರತ್ಯೇಕ ರಾಜ್ಯ ಬೇಕು ಅನ್ನುವುದು ಅವ್ರ ಕನಸಾಗಿತ್ತೆ. ಆದರೆ ಮುಖ್ಯಮಂತ್ರಿ ನಾನೆಲ್ಲ ಒಂದಲ್ಲ ಒಂದು ದಿನ ನಾನು ಮುಖ್ಯಮಂತ್ರಿ ಆಗ್ತೀನಿ ಅಂತಿದ್ರು. ಅದು ಇತ್ತೀಚೆಗೆ ಅವರು ನೀಡಿದ ಹೇಳಿಕೆ, ನಾನು ಸಮಗ್ರ ಕರ್ನಾಟಕದ ಮುಖ್ಯಮಂತ್ರಿನೇ ಆಗ್ತೀನಿ, ಅದಿಲ್ಲ ಅಂತಂದರೆ ತೊಂದರೆ ಇಲ್ಲ, ನಾನು ಉತ್ತರ ಕರ್ನಾಟಕದ ಪ್ರತ್ಯೇಕ ರಾಜ್ಯ ಆಗಲಿ, ಆಂಧ್ರದಲ್ಲಿ ತೆಲಂಗಾಣ ರಾಜ್ಯ ಮಾಡಿಲ್ವಾ, ಅದೇ ರೀತಿ ಇಲ್ಲೂ ಮಾಡಬಹುದು, ಅದೇನು ಪರಸ್ಪರ ವಿರುದ್ಧ ಅಲ್ಲ, ಅದು ಕನ್ನಡದ ಎರಡು ರಾಜ್ಯಗಳಿರ್ತವೆ. ಅದರ ಜೊತೆಗೆ ಅವರಿಗೆ ಎಲ್ಲೋ ರಾಜಕಾರಣದಲ್ಲಿ ನನಗೆ ದಕ್ಕಬೇಕಾದ್ದು ದಕ್ಕಿಲ್ಲ ಅಂತ ಅನಿಸ್ತಾ ಇದೆ. ನಾನು ಅತಿ ಹಿರಿಯ ಶಾಸಕನಾಗಿದ್ದೇನೆ, ನಾನು ಯಾಕೆ ಮುಖ್ಯಮಂತ್ರಿ ಆಗಬಾರ್ದು ಅನ್ನೋ ಪ್ರಶ್ನೆ ಇದೆ. ಅದರ ಜೊತೆಗೆ ಬೆಳಗಾವಿ ರಾಜಕಾರಣದಲ್ಲಿ ಅವರಿಗೆ ಬೇಕಾದವರು ಇದ್ದರು, ಬೇರೆ ಬೇಡದವರು ಇದ್ದರು. ಸಕ್ಕರೆ ರಾಜಕಾರಣದಲ್ಲಿ ಪರಿಣಿತರಾದ ವ್ಯಕ್ತಿ ಅವರು. ಸಕ್ಕರೆ ಕಾರ್ಖಾನೆ ಅವರದೇ ಒಂದು ಸಕ್ಕರೆ ಕಾರ್ಖಾನೆ ಇತ್ತು. ನಂತರ ಸಂಕೇಶ್ವರ್ ಶುಗರ್ ಕೋಆಪರೇಟಿವ್ ಇದು ಕಾಣುತ್ತೆ, ಅದನ್ನು ಅವರು ಟೇಕ್ ಓವರ್ ಮಾಡಿದ್ರು. ಅದು ಮೊದಲು ಆ ಸಕ್ಕರೆ ಕಾರ್ಖಾನೆ AB ಪಾಟೀಲ್ರವ್ರ ಕೈಯಲ್ಲಿ ಇತ್ತು ಅಂತ ನನ್ನ ನೆನಪು, ಸಬ್ಜೆಕ್ಟ್ ಕರೆಕ್ಷನ್. ಸೊ ಅದರ ಜೊತೆಗೆ ಕತ್ತಿಯವರ ಒಂದು ಬಹಳ ಮುಖ್ಯವಾದ ಗುಣ ಅಂದರೆ ಅವರು ಮನುಷ್ಯ ಸಂಬಂಧಗಳನ್ನು ಗೌರವಿಸ್ತಿದ್ರು. ಎಷ್ಟೋ ಬಾರಿ ಬೆಳಗಾವಿ ಹೋದಾಗ ಬೇಜಾರಾದಾಗ ನನಗೆ ಫೋನ್ ಮಾಡಿದ್ದೆ. ನಾನು ಹಲವು ಸಂದರ್ಭದಲ್ಲಿ ಮತ್ತು ಎಂಥ ಮನುಷ್ಯ ಅಂತಂದರೆ, ನಾನು ಈ ವಾಹಿನಿಗಳಿಗೆ ಹೋಗೋದು, ವಾಹಿನಿಯಿಂದ ಹೊರಗೆ ಹಾಕ್ಸ್ಕೊಳ್ಳೋದು, ಇದು ಮಾಡೋದು ಬಂದಾಗ, ಏಯ್ ಒಟ್ಟ ನಮ್ಮದೇ ಒಂದು ಚಾನಲ್ ಮಾಡೋಣ ಕಣೋ, ಒಂದು 10 ಕೋಟಿ ಹಾಕ್ಲೇನೋ ಅಂತ. ನಾನು ಅದನ್ನು ಗಂಭೀರವಾಗಿ ಯಾವತ್ತೂ ಪರಿಗಣಿಸಿಲ್ಲ. ಒಬ್ಬ ಸ್ನೇಹಿತ ನಮಗೆ ನೀಡುವ ಒಂದು ಆಶ್ವಾಸನೆ, ಭರವಸೆ ಅಂತ ನಾನು ನಂಬಿದ್ದೆ. ಇದೇ ರೀತಿ ನಮ್ಮ ರಿಲೇಷನ್ ಇತ್ತು. ಯಾವಾಗಲಾದರೂ ಬಿಡುವಿದ್ದಾಗ ಮತ್ತೆ ಎಷ್ಟು ದಿನ ಆಯಿತು ಬಟ್ ಬಂದೇ ಇಲ್ವಲ್ಲೋ ಅಂತ, ಸರ್ ಬರ್ತೀನಿ ಸರ್, ಎಲ್ಲೋ ಬ್ಯುಸಿ ಆಗಿಬಿಟ್ಟಿದ್ದೀನಿ. ಇಂತಹ ಉಮೇಶ್ ಕತ್ತಿ ನಿನ್ನೆ ನಮ್ಮನ್ನು ಅಗಲಿದ್ರು. ಆದರೆ ಅವರು ಅವರದೇ ಆದ ಹೆಜ್ಜೆ ಗುರುತನ್ನು ಬೆಳಗಾವಿ ರಾಜಕಾರಣದಲ್ಲಿ, ಅದರಂತೆ ಕರ್ನಾಟಕ ರಾಜಕಾರಣದಲ್ಲಿ ಮೂಡಿಸಿದ್ದಾರೆ. ಅವರು Devegowda ರನ್ನ ಬಹಳ ಸಂದರ್ಭದಲ್ಲಿ ಒಂಥರ ಅವ್ರ ಬಗ್ಗೆ ವ್ಯಂಗ್ಯ ಮಾಡೋದು, ಇನ್ನೊಂದು ಮಾಡೋದು ಎಲ್ಲ ಮಾಡ್ತಾರೆ. ಅದ್ರ ಜೊತೆ ರಿಲೇಷನ್ ಕೆಟ್ಟದಾಗಿರಲಿಲ್ಲ, ಬಟ್ ಅವರು ಗುರುತಿಸಿಕೊಂಡಿದ್ದು ಹೆಗಡೆ ಗ್ರೂಪ್ನಲ್ಲಿ. ಹೆಗಡೆ ಅವರಿಗೆ ಆಪ್ತರಾಗಿದ್ದರು. ಅದಕ್ಕೆ ಕಾರಣಗಳನ್ನು ಇತ್ತು ಆ ಕಾಲದಲ್ಲಿ. ವೀರೇಂದ್ರ ಪಾಟೀಲ್ ಏನಿದ್ದಾರೆ ಅವರು ಬಿಟ್ಟರೆ ಹೆಗಡೆ ಲಿಂಗಾಯತರಿಗೆ ಅತಿ ಆಪ್ತರಾಗಿದ್ದರು. ಲಿಂಗಾಯತರ ಹಿತಾಸಕ್ತಿಯನ್ನು ಕಾಪಾಡುವವರು ಅಂತ ಲಿಂಗಾಯತರು ಹೆಗಡೆಯನ್ನು ತಮ್ಮ ನಾಯಕ ಅಂತ ಒಪ್ಕೊಂಡ್ಬಿಟ್ಟಿದ್ರು. ಅದು ನನಗೆ ಇವತ್ತು ಕೂಡ ಆಶ್ಚರ್ಯ ಉಂಟು ಮಾಡುವಂಥ. ಆದರೆ ಲಿಂಗಾಯತರು ಕಮ್ಯುನಲ್ ಅನ್ನುವುದನ್ನು ನಾನು ಒಪ್ಪಲ್ಲ, ಅವ್ರು ಕೋಮುವಾದಿಗಳಲ್ಲ.
ಅವರು ಯಾರೇ ಆಗಲಿ ತಮ್ಮ ಹಿತಾಸಕ್ತಿಯನ್ನು ಕಾಪಾಡುವವರನ್ನು ತಮ್ಮ ನಾಯಕರು ಅಂತ ಒಪ್ಪಿಕೊಳ್ಳುವ ಒಂದು ಮನಸ್ಥಿತಿ ಆ ಸಮುದಾಯ. ಹೀಗಾಗಿ ಇವತ್ತು ಕೂಡ ಲಿಂಗಾಯತರು ಹೆಗಡೆಯವರನ್ನು ಅತಿ ಹೆಚ್ಚು ಪ್ರೀತಿಸ್ತಾರೆ ಈಗಲೂ ಕೂಡ. ಅದಾದ ಮೇಲೆ ಆದ ರಾಜಕೀಯ ಬೆಳವಣಿಗೆಗಳು ಗೊತ್ತಿದೆ ನಮಗೆ. ಜನತಾ ಪರಿವಾರ ಒಡೆದು ನುಚ್ಚು ನೂರಾಗೋಯಿತು. ಹೆಗಡೆ ಲೋಕಶಕ್ತಿಯನ್ನು ಮಾಡಿದ್ರು. ಆ ಮೂಲಕ ಲಿಂಗಾಯತರನ್ನೆಲ್ಲ ಕರೆದುಕೊಂಡು ಬಂದು BJP ಮಡಿಲಿಗೆ ಹಾಕಿದರು. ಸೊ ಆ ಸಂದರ್ಭದಲ್ಲೂ ಕೂಡ ಉಮೇಶ್ ಕತ್ತಿ ರಾಜಕೀಯ ಗೊಂದಲಗಳಲ್ಲಿ ಹಲವು ಸಂದರ್ಭದಲ್ಲಿ ಯಾವ ಪಕ್ಷದಲ್ಲಿ ಇರಬೇಕು ಅಂತ ಅವ್ರಿಗೆ ಗೊಂದಲ ಇತ್ತು. ಅದಾದಮೇಲೆ BJPಯ ಮಡಿಲಿಗೆ ಅವರು ಕೂಡ ಸೇರಿದರು, ಸಚಿವರಾದರು. ಆದರೆ ಅವ್ರ ಜನತಾ ಪರಿವಾರದಲ್ಲಿ ಅವರಿಗಿದ್ದಂಥ ಗೌರವ, ಮಾನ್ಯತೆ, ಅವರಿಗಿದ್ದ ಉತ್ಸಾಹ ಅದು BJP ಸೇರಿದ ಮೇಲೆ ಇರಲಿಲ್ಲ. ಯಾಕೆಂದರೆ ಅವರಿಗೆ BJP ಒಂದು ರೀತಿಯ ಪರಕೀಯವಾದ ಪಕ್ಷ ತನಗೆ ಅಂತ ಅನಿಸ್ತಾ ಇತ್ತು ಏನೋ, ನನಗೆ ಆ ಅನುಮಾನ ಇದೆ. ಆ ಕಾರಣಕ್ಕೆ ಅವರು BJPಯಲ್ಲಿ ಆಗಾಗ ಸಣ್ಣ ಪುಟ್ಟ ಇಂಥ ಹೇಳಿಕೆಗಳನ್ನು, ಗೊಂದಲಗಳನ್ನು ಸೃಷ್ಟಿಸ್ತಾ ಇತ್ತು. ಅದರ ಜೊತೆಗೆ ಬೆಳಗಾವಿ ರಾಜಕಾರಣ ಭಾಳ ಡಿಫ್ರೆಂಟ್ ಆದದ್ದು. ನಾನು ವಿದ್ಯಾರ್ಥಿ ದೆಸೆಯಿಂದ ಬೆಳಗಾವಿ ರಾಜಕಾರಣವನ್ನು ನೋಡಿ ಬಂದಿದ್ದೆ. ಸೊ ಬೆಳಗಾವಿ ರಾಜಕಾರಣದಲ್ಲಿ ಸಾಹುಕಾರರ ದರ್ಬಾರು. ಒಂದು ಕಡೆ ಜಾರಕಿಹೊಳಿ ಕುಟುಂಬ ಇದೆ, ಇನ್ನೊಂದು ಕಡೆ ಉಮೇಶ್ ಕತ್ತಿ ಕುಟುಂಬ ಇದೆ, ಹಲವು ನಾಯಕರುಗಳಿದ್ದಾರೆ. ಆದರೆ ಈ ರಾಜಕಾರಣದಲ್ಲಿ ಬೆಳಗಾವಿ BJPಗೆ ಅತಿ ಹೆಚ್ಚು ಸ್ಥಾನಗಳನ್ನು ಕೊಟ್ಟಂಥ ಜಿಲ್ಲೆ. BJP ಪ್ರಬಲವಾಗಿದ್ದಿದ್ದೆ. ಅದಕ್ಕೆ ಉಮೇಶ್ ಕತ್ತಿ ಅವರಂಥ ಕಾಂಟ್ರಿಬ್ಯೂಷನನ್ನು ನಾವು ಡಿನೈ ಮಾಡೋಕ್ಕಾಗಲ್ಲ. 8 ಬಾರಿ ಅವರು ಬೇರೆ ಬೇರೆ ಪಕ್ಷಗಳಲ್ಲಿ, 4-5 ಪಕ್ಷ ಅನ್ಸುತ್ತೆ ಅವರು ಶಾಸಕರಾದರು. ನಂತರ BJP ಸೇರಿ ಮತ್ತೆ ಸಚಿವರಾದರು. ಆ ಸಚಿವರಾಗುವುದಕ್ಕೂ ಅವರು ಕಾಯಬೇಕಾಗುತ್ತೆ. ಆದರೆ ನಿಜವಾಗಿ ಉಮೇಶ್ ಕತ್ತಿ ಎಂತಹ ರಾಜಕಾರಣಿಯಾಗಿದ್ದರು? ಬಹಳ ಸಂದರ್ಭದಲ್ಲಿ ಅನಿಸುವುದುಂಟು, ಅವರಿಗೆ ಒಂಥರ ರಾಜಕಾರಣದ ಗಾಂಭೀರ್ಯ ಇದೆಯಲ್ಲ, ಅದನ್ನ ಅವ್ರು ಕಾಪಾಡ್ಕೊಂಡು ಬರ್ತಿರಲಿಲ್ಲ. ಅಂದರೆ ಒಬ್ಬ ರಾಜಕಾರಣಿಗೆ ಇರುವ ಗಾಂಭೀರ್ಯ, ಅದ್ರ ಜೊತೆಗೆ ರಾಜಕಾರಣಿ ಮಾತ್ರ ಅಲ್ಲ, ಒಬ್ಬ ರಾಜನೀತಿಜ್ಞನಾಗಿ ಬೆಳೆಯಬೇಕು ಒಬ್ಬ ರಾಜಕಾರಣಿ. ಅವರು ರಾಜನೀತಿಜ್ಞನಾಗಿ ಬೆಳೆದೇ ಇಲ್ಲ. ಯಾಕಂದರೆ ಮಾರೋ ಗೋಲಿ ಒಂದು ಹೊಡೆತ ಎರಡು ತುಂಡು ಅನ್ನುವ ರೀತಿ ಬದುಕಿದಂಥ ವ್ಯಕ್ತಿ ಅವರು. ರಾಜಕಾರಣ ಅವರಿಗೆ ಏನು ಕೊಟ್ಟತೋ ಕೊಟ್ಟಿಲ್ವೋ ನನಗೆ ಗೊತ್ತಿಲ್ಲ. ಆದರೆ ರಾಜಕಾರಣ, ಕರ್ನಾಟಕದ ರಾಜಕಾರಣಕ್ಕೆ, ಎಸ್ಪೆಷಲಿ ಬೆಳಗಾವಿ ರಾಜಕಾರಣಕ್ಕೆ ಅವರ ಕಾಂಟ್ರಿಬ್ಯೂಷನ್ ಇದೆ, ಅವರು ಬಹಳ ಪ್ರಬಲರಾಗಿದ್ದರು. ಹಾಗೆಯೇ ಅಣ್ಣ ತಮ್ಮರವರ ಸ್ನೇಹ, ಉಮೇಶ್ ಕತ್ತಿ ಮತ್ತು ರಮೇಶ್ ಕತ್ತಿ ಏನಿದ್ದಾರೆ ಅವರ ಸ್ನೇಹಿತರು, ಅವರ ಸ್ನೇಹಿತರೇನೆ, ಅವರ ಸ್ನೇಹಿತರು ಅಂತಲೇ ಕರೀತಾರೆ. ಅಷ್ಟು ಆತ್ಮೀಯತೆ ಆ ಸಹೋದರರಲ್ಲಿ ಇತ್ತು ಅಂತ. ಅಂತಹ ಆತ್ಮೀಯತೆಯನ್ನು ಉಳಿಸಿಕೊಂಡು ಬಂದಿದ್ದರು. ಅವರೆಂದು ದಾಯಾದಿಗಳ ರೀತಿ ಮನಸ್ಥಿತಿಯನ್ನು ತೋರಿಸಲೇ ಇಲ್ಲ. ರಾಜಕಾರಣದಲ್ಲಿ ಇವರು ಬೆಳೆದ ಹಾಗೆ ತಮ್ಮ ಸಹೋದರನನ್ನು ಬೆಳೆಸುವುದಕ್ಕೂ ಕೂಡ ಅವರು ಯತ್ನ ನಡೆಸಿದರು. ಅವರು ಇವತ್ತು ನಮ್ಮ ನಡುವೆ ಇಲ್ಲ. ನನ್ನ ಸ್ನೇಹಿತರಾದ ಉಮೇಶ್ ಕತ್ತಿ, ಉಮೇಶ ಅಂತಿದ್ದೆ ನಾನು ಅವರಿಗೆ ಕಾಲೇಜ್ ದಿನಗಳಲ್ಲಿ, ಏನೋ ಉಮೇಶ ಅಂತಿದ್ದೆ. ಬಟ್ ಸಾರ್ವಜನಿಕವಾಗಿ ಎಲ್ಲ ಸಿಕ್ಕರೆ ಏನು ಸಾರ್ ಅಂತ ಅನ್ಲೇಬೇಕು, ವೈಯಕ್ತಿಕ ಎಲ್ಲೋ ಪರ್ಸನಲ್ ಆಗಿ ಉಮೇಶ ಏನು ಅಂತಿದ್ದೆ. ಊಟ ಮಾಡುವಾಗ, ಇನ್ನೊಂದು ಮಾಡುವಾಗ ನಾನು ಹಾಗೇನೇ ಅವ್ರ ಹತ್ರ ಮಾತಾಡ್ತಿದ್ದೆ. ಅವರು ಅಷ್ಟೇ ಪ್ರೀತಿಯಿಂದ ಮಾತಾಡ್ತಿದ್ರು ನನ್ನ ಹತ್ರ. ಎಷ್ಟೋ ಸಂದರ್ಭದಲ್ಲಿ ಏನೋ ಬದುಕಿನ ಸೆಟ್ಲೇ ಆಗಲ್ವಲ್ಲೋ ಭಟ್ಟ, ಅವ್ರು ಭಟ್ಟ ಅನ್ನೋದೇನೆ, ಅವ್ರಿಗೆ ನಾನು ಶಶಿಧರ ಅನ್ನೋದು ನೆನಪಿದೆಯೋ ಇಲ್ಲೋ ಗೊತ್ತಿರಲಿಲ್ಲ ಅವರಿಗೆ. ಏನೋ ಭಟ್ಟ, ಅಯ್ಯೋ ನಿನ್ನ ಕತೆ ಸೆಟ್ಲೇ ಆಗಿಲ್ವಲ್ಲ, ಬದುಕಲ್ಲಿ ಕಲ್ತ್ಕೊಳ್ಳೋ, ಉಳಿದ ಪತ್ರಕರ್ತರು ನೋಡೋ ಹೇಗಿದ್ದಾರೆ, ನೀನು ಹೀಗೆ ಇದೆಯಲ್ಲೋ ಅಂತಿದ್ರು. ನಾನು ಹೌದು ಸರ್, ಏನು ಮಾಡೋಣ, ನಾನೇ ಅಲ್ವಾ ಅಂತಿದ್ದೆ. ಇಂಥ ಒಂದು ಸ್ನೇಹಿತನನ್ನು ನಾನು ಕಳ್ಕೊಂಡಿದ್ದೆ. ನನಗೆ ದುಃಖ ನೋವು ಎಲ್ಲ ಆಗ್ತಿದೆ. ಸೊ ಅವರ ಬದುಕಿನಲ್ಲಿ ಒಂದು ಶಿಸ್ತು ಇರಲಿಲ್ಲ ಅಂತ ನನಗೆ ಬಹಳ ಸಂದರ್ಭದಲ್ಲಿ ಅನಿಸ್ಬೋದಿದೆ. ಅವರ ಜೀವನ ಶೈಲಿಯಲ್ಲಿ ಅವರು ಶಿಸ್ತನ್ನು ರೂಢಿಸಿಕೊಳ್ಳಲೇ ಇಲ್ಲ. ಸೊ ಅದು ಅವರ ಆರೋಗ್ಯದ ಮೇಲೆ ಪರಿಣಾಮ ಬೀರಿರಬಹುದು ಅಂತ ನನಗೆ ಅನಿಸುತ್ತೆ. ಅಶಿಸ್ತು ಯಾವತ್ತೂ ಕೂಡ ಬದುಕಿನಲ್ಲಿ ಹಾಗೇನೆ. ಆರೋಗ್ಯದ ಕಡೆ ಲಕ್ಷ್ಯ ಕೊಡದೇ ಇರುವುದು ಅವರದ ಬಹುದೊಡ್ಡ ಸಮಸ್ಯೆ ಆಗಿತ್ತು. ಸರಿ, ಉಮೇಶ್ ಕತ್ತಿ ನಮ್ಮನ್ನೆಲ್ಲ ಅಗಲಿದ್ದಾರೆ. ತತ್ವ ಸಿದ್ಧಾಂತ ರಾಜಕಾರಣವನ್ನು ಮೀರಿದ ಒಂದು ಸ್ನೇಹ ನಮ್ಮ ನಡುವೆ ಇತ್ತು. ಕಾಲೇಜು ದಿನಗಳಲ್ಲಿ ನಾವು ಮೊದಲ ಬಾರಿ ಭೇಟಿಯಾದದ್ದು. ಒಂದು ರೀತಿ ಅವರು ಕಾಲೇಜ್ ಮೇಟ್ ಇದ್ದಾಗೆ ನನಗೆ. ಸೊ ಅಂತಹ ಉಮೇಶ್ ಕತ್ತಿಗೆ ಈಗ ನಾನು ಹೃದಯಪೂರ್ವಕವಾದ ಒಂದು ಇದನ್ನು ಸಲ್ಲಿಸ್ತೀನಿ. ಏನೇ ಇರಲಿ ಸರ್, ತಾವಿರಬೇಕಿತ್ತು, ಉಮೇಶ ಇರಬೇಕಿತ್ತು ಕಣ ನೀನು. ಆದರೆ ನಿನ್ನ ರಾಜಕಾರಣದಲ್ಲಿ ಇನ್ನೂ ಭವಿಷ್ಯ ಕೂಡ ಇತ್ತು, ಆದರೆ ಹೊರಟು ಬಿಟ್ಟೆ. ಎಲ್ಲರೂ ಹೊರಡಲೇಬೇಕು ಒಂದಲ್ಲ ಒಂದು ದಿನ ಅಲ್ವಾ? ಯಾರೂ ಇಲ್ಲಿ ಶಾಶ್ವತರಲ್ಲ, ಅದೆಲ್ಲ ಅನುಮಾನ ಇಲ್ಲ. ಆದರೂ ನನಗೆ ಕೊನೆಗೂ ನೆನಪಾಗುವುದು, ನನ್ನ ಕುಟುಂಬದಲ್ಲಿ ಯಾರೂ 59, 60, 61 ವರ್ಷದ ಮೇಲೆ ಬದುಕೇ ಇಲ್ಲ ಅಂತ ಹೇಳುವ ಮೂಲಕ ಅದನ್ನೇ ಮನಸ್ಸಿನ ಒಳಗೆ ಗಟ್ಟಿಯಾಗಿ ಇಟ್ಟುಕೊಂಡಿದ್ರ ಗೊತ್ತಿಲ್ಲ ನನಗೆ. ಅವರು ಹೇಳಿದಂತೆ ಅವರು ಅಸುನೀಗಿದ್ದಾರೆ. ಅವರಿಗೆ ಒಂದು ಶ್ರದ್ಧಾಂಜಲಿಯನ್ನು ಸಲ್ಲಿಸ್ತೀನಿ. ಈ ಬೆಳಗು ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.